ಪೂಜ್ಯನೀಯ ಶ್ರೀ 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 ಪ್ರಕಾಶನಾಥ ಸ್ವಾಮೀಜಿಯವರು ಈ ಒಂದು ವಿಶೇಷವಾದಂತಹ ವಿಟಿ ಮೂಲಕ ಅವರ ಒಂದು ಪರಿಚಯ ನಿಮ್ಮ ಮುಂದೆ. ವಿಟಿ ಪ್ಲೀಸ್.
ಈ ಪ್ರಪಂಚದಲ್ಲಿ ಜ್ಞಾನಕ್ಕಿಂತ ಮಿಗಿಲಾದ ವರವಿಲ್ಲ ಮತ್ತು ಗುರುವಿಗಿಂತ ದೊಡ್ಡವರು ಮತ್ತೊಬ್ಬರಿಲ್ಲ. ಜ್ಞಾನದ ಜೊತೆ ಗುರಿ ಇರಬೇಕು. ಆದ್ರೆ ಗುರಿ ಇದ್ದರೆ ಗುರು ಒಬ್ಬ ಇರಬೇಕು. ಗುರಿ ಇಲ್ಲದೆ ಇದ್ರೂ ಗುರು ಇದ್ದರೆ ಸಾಕು, ನಾವಂದುಕೊಂಡ ಗುರಿ ಮುಟ್ಟಬಹುದು. ಅಂತಹ ಗುರಿ ಇಲ್ಲದವರಿಗೆ ಸರಿದಾರಿ ತೋರಿಸಿ ಗುರಿ ಮುಟ್ಟಿಸುವ ಮಹಾತ್ಮರು ನಮ್ಮ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ. ಡಾಕ್ಟರ್ ಶ್ರೀ ಶ್ರೀ ಪ್ರಕಾಶನಾಥ ಸ್ವಾಮೀಜಿ ಆದಿಚುಂಚನಗಿರಿ ಭಕ್ತರ ಅಚ್ಚುಮೆಚ್ಚಿನ ಗುರೂಜಿ. ಬಿಜಿಎಸ್ ಅಥಾರ್ತ್ ಬಾಲಗಂಗಾಧರನಾಥ ಸ್ವಾಮೀಜಿ ಮತ್ತು ಎಸ್ಜೆಬಿ ಅಥಾರ್ತ್ ಶ್ರೀ ಜಗದ್ಗುರು ಬಾಲಗಂಗಾಧರನಾಥ ಸಮೂಹ ಶಿಕ್ಷಣ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರು. ಶಿಕ್ಷಣ, ಆರೋಗ್ಯ ಮತ್ತು ಸಾಮಾಜಿಕ ಸೇವೆ ಕ್ಷೇತ್ರಗಳಲ್ಲಿ ಗಮನಾರ್ಹ ಕೊಡುಗೆ ನೀಡುತ್ತಿದ್ದಾರೆ. ಸರಳ ವ್ಯಕ್ತಿತ್ವ, ತೂಕವಾದ ಮಾತು, ನಡೆ ನುಡಿಯಲ್ಲಿ ಶ್ರೇಷ್ಠತೆ ಹೊಂದಿರುವ ಅತ್ಯಂತ ಸೂಕ್ಷ್ಮ ಜೀವಿ ಆಗಿರುವ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಯವರ ಮೂಲ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ. ಹೊನ್ನೇಗೌಡ ಪಾರ್ವತಮ್ಮ ದಂಪತಿಯ ಮಗನಾಗಿ ಜನ್ಮ ಪಡೆದ ಇವರ ಮೊದಲ ಹೆಸರು ಶೇಖರಪ್ಪ. ಬಾಲ್ಯದಿಂದಲೂ ಆಧ್ಯಾತ್ಮದತ್ತ ಒಲವು ಜಾಸ್ತಿ. ಹೀಗಾಗಿ ಹೊನ್ನೇಗೌಡ ದಂಪತಿ ತಮ್ಮ ಮಗ ಶೇಖರಪ್ಪನನ್ನ ಅಂದು ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠಾಧೀಶರಾಗಿದ್ದ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ ಒಪ್ಪಿಸುತ್ತಾರೆ. ವೇದ, ಉಪನಿಷತ್ ಮತ್ತು ಸಂಸ್ಕಾರದ ಪಾಠ ಕಲಿಯುತ್ತಿದ್ದ ಶೇಖರಪ್ಪನ ಉತ್ಸಾಹ, ಆಸಕ್ತಿಗೆ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಮನಸೋಲುತ್ತಾರೆ. ಶೇಖರಪ್ಪನ ಆಸಕ್ತಿಗೆ ತಕ್ಕಂತೆ ಜವಾಬ್ದಾರಿ ವಹಿಸುತ್ತಾ ಹೋದರು. ಪರಮ ಪೂಜ್ಯರೇ ನಿಬ್ಬೆರಗಾಗ್ತಾರೆ. ಗುರುಗಳೇ ಬೆರಗಾಗುವಂತೆ ತಮಗೆ ವಹಿಸಿದ ಎಲ್ಲಾ ಕೆಲಸಗಳನ್ನ ಶೇಖರಪ್ಪ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಅಗಾಧ ಸಾಮರ್ಥ್ಯವಿದ್ದ ಶೇಖರಪ್ಪ ಆದಿಚುಂಚನಗಿರಿ ಶ್ರೀಗಳ ಕೃಪೆಯಿಂದ ಪ್ರಕಾಶನಾಥ ಸ್ವಾಮೀಜಿ ಅಂತ ಮರುನಾಮಕರಣಗೊಳ್ತಾರೆ. ಬೆಳಕು ನೀಡೆಂದೇ ಶಿಕ್ಷಣ, ಕಿರಣ ನೀಡೆಂದೇ ಉದ್ದೇಶನ. ಗುರುವೇ, ನೀವು ನಮ್ಮ ಮಾರ್ಗದರ್ಶನ, ನಿಮ್ಮ ಉಪಸ್ಥಿತಿ ನಮಗೆ ಸ್ಫೂರ್ತಿ. ಧನ್ಯವಾದಗಳು ಗುರುಗಳೇ.
ಪ್ರಶಸ್ತಿ ಕೊಡೋಷ್ಟು ದೊಡ್ಡವ್ರು ನಾವಲ್ಲ, ಬಟ್ ಆದರೆ ಜೀವಮಾನ ಸಾಧನೆ ಅಂತೇಳಿ ಡಿ ಕೆ ಶಿವಕುಮಾರ್ ಸರ್ ಕಡೆಯಿಂದ ಈ ಒಂದು ಪುಟ್ಟದಾದಂತಹ ಗ್ಯಾರಂಟಿ ರತ್ನ ಅನ್ನುವಂತಹ ಅವಾರ್ಡನ್ನು ಕೊಡು ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಜೋರಾದ ಚಪ್ಪಾಳೆ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. Congratulation sir.